ಕುಟುಂಬವೊಂದು ಸಾಲ ಮಾಡಿ ನೀಡಿದ ಹಣಕ್ಕಾಗಿ 5 ಚೆಕ್ ಅನ್ನ ಪಡೆದುಕೊಂಡಿದ್ದು, ಅದರಲ್ಲಿ 25,000 ನೀಡಿದ ಹಿನ್ನೆಲೆಯಲ್ಲಿ ಒಂದು ಚೆಕ್ ಹಿಂದಿರುಗಿಸಲಾಗಿದೆ. ಈಗ ನಮ್ಮ ಮೇಲೆ ಬಂಟ್ವಾಳ ನ್ಯಾಯಾಲಯದಲ್ಲಿ ಖಾಸಗಿ ಪ್ರಕರಣ ದಾಖಲಿಸಿ F.I.R ಮಾಡುವಂತೆ ಆದೇಶ ಮಾಡಿದ್ದಾರೆಂದು ತಿಳಿದು ಬಂದಿದ್ದು, ಠಾಣೆಯಲ್ಲಿ ಇದುವರೆಗೆ ಯಾವುದೇ ಪ್ರಕರಣ ದಾಖಲಾಗಿಲ್ಲ ಎಂದು ದಲಿತ ಸಂಘದ ಮುಖಂಡ ಸೇಸಪ್ಪ ಬೆದ್ರಕಾಡು ತಿಳಿಸಿದ್ದಾರೆ. ಮಂಗಳವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಸ್ವಸಹಾಯ ಸಂಘದಿಂದ ಮಾಡಿದ ಸಾಲ ಹಾಗೂ ಕೈಯಲ್ಲಿದ್ದ ಹಣದಿಂದ ಮನೆ ನಿರ್ಮಾಣಕ್ಕಾಗಿ ಉದ್ದೇಶಕ್ಕಾಗಿ ಸುಮಾರು 2 ಲಕ್ಷ ಜ್ಯೋತಿಷಿಯರೊಬ್ಬರಿಗೆ ನೀಡಲಾಗಿತ್ತು. ಇದೇ ಹಣವನ್ನ ಹಿಂದಿರುಗಿ ಕೇಳುವ ಸಂದರ್ಭ ಮನೆಯಲ್ಲಿ ಮಾಡಿದ್ದ ಧಾರ್ಮಿಕ ಕಾರ್ಯಕ್ರಮದ ಹಣ ನೀಡಿಲ್ಲ ಎಂಬ ಕಾರಣ ಜ್ಯೋತಿಷಿ ನೀಡಿದ್ದಾರೆ. ಜೊತೆಗೆ ಕೊಲೆ ಮಾಡುವುದಾಗಿ ಬೆದರಿಕೆಯನ್ನ ಹಾಕಿದ್ದಾರೆ. ಬಳಿಕ ಮಾತುಕತೆ ನಡೆಸಿ 1.25 ಲಕ್ಷ ಹಿಂತಿರುಗಿಸುವ ಭರವಸೆಯನ್ನ ನೀಡಿದ್ದು, ಈ ಪೈಕಿ 25,000ವನ್ನ ನೀಡಿದ್ದು, ಇದಕ್ಕಾಗಿ ಒಂದು ಚೆಕ್ ಹಿಂತಿರುಗಿಸಲಾಗಿದೆ. ಕುಟುಂಬ ನೀಡಿದ ದೂರಿನ ಪ್ರಕಾರ ಠಾಣೆಯಲ್ಲಿ ಎನ್ಸಿ ಮಾಡಿದ್ದು, ಮುಂದೆ ನ್ಯಾಯಾಲಯದಲ್ಲಿ ಅಗತ್ಯ ಹೋರಾಟವನ್ನು ನಡೆಸಲಾಗುವುದು ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ಯಾಮಿನಿ, ಬಂಟ್ವಾಳ ಅಧ್ಯಕ್ಷ ವಿಮಲಾ ಮುಲಿಯ, ನೆಕ್ಕರೆಕಾಡು ನಿವಾಸಿ ಕಮಲಾ, ಬಾಲಕೃಷ್ಣ ಉಪಸ್ಥಿತರಿದ್ದರು.
ಅಲ್ಲಿ ಭೇಟಿ ಕೊಟ್ಟ ನಂತರ ಆ ಜ್ಯೋತಿಷ್ಯ ಕೆಲವು ದೋಷ ಬಾಧೆ ಇದೆ, ಮತ್ತು ದೈವ ಬಾಧೆ ಇದೆ, ಪ್ರೇತ ಬಾಧೆ ಇದೆ, ಮಾಟ ಮಾಡಿದ್ದಾರೆ, ಅದು ಮಾಡಿದ್ದಾರೆ ಅಂತ ಹೇಳಿ ಇವರ ಮನೆಯಲ್ಲಿ ಹಲವಾರು ಕ್ರಿಯೆಗಳನ್ನು ನಡೆಸಿ ಒಂದು ಸಲ 15,000 ರೂಪಾಯಿ ಇವರು ಕೊಡ್ತಾರೆ. ಆನಂತರ 30,000 ಹಣ ಕೊಡ್ತಾರೆ. ಇವರಿಗೆ ಅಲ್ಲಿ ಸ್ವಲ್ಪ ಆ ಜ್ಯೋತಿಷಿಯ ಮೇಲೆ, ಆ ದೈವ ನರ್ತಕನ ಮೇಲೆ ಒಂದು ವಿಶ್ವಾಸವನ್ನು ಹುಟ್ಟುವ ಹಾಗೆ ಮಾಡಿದ್ರಿಂದ ಸಂಪರ್ಕಗಳು ಜಾಸ್ತಿ ಆಗ್ತದೆ. ಅಂಥ ಸಂದರ್ಭದಲ್ಲಿ 2022ರಲ್ಲಿ ಈ ಬಡ ಕುಟುಂಬದವರಲ್ಲಿ ನನಗೆ ಮನೆ ಕಟ್ಟಲಿಕ್ಕೆ 2 ಲಕ್ಷ ಹಣ ಕೊಡಬೇಕು ನೀವು ಅಂತೇಳಿ ಒಂದು ಬೇಡಿಕೆಯನ್ನು ಇಡ್ತಾನೆ ಅವ. ಇವರು ಪಾಪ ಕೈಯಲ್ಲಿ ಹಣ ಇರೋದಿಲ್ಲ. 2022ರಲ್ಲಿ ಇವರು ಧರ್ಮಸ್ಥಳ ಸ್ವಸಹಾಯ ಗುಂಪಿಂದ 1,60,000 ಸಾಲವನ್ನು ತೆಗೆದುಕೊಂಡು ಹೆಚ್ಚುವರಿ ಇವರ ಕೈಯಲ್ಲಿದ್ದ 40,000ವನ್ನು ಸೇರಿಸಿ ಆ ವ್ಯಕ್ತಿಗೆ ಇವರು ಕೊಟ್ಟಿರ್ತಾರೆ. ಈ ಎಲ್ಲ ಘಟನೆಗಳು ಒಂದು ನಂಬಿಕೆ ಮತ್ತು ವಿಶ್ವಾಸದ ಮೂಲಕ ನಡೆದಿದೆ. ಆ ನಂಬಿಕೆ ಏನಂತ ಹೇಳಿದರೆ, ಒಂದು ಕಡೆಯಲ್ಲಿ ಅವ ಜ್ಯೋತಿಷ್ಯ, ಒಂದು ಕಡೆಯಲ್ಲಿ ದೈವ ನರ್ತಕ, ಈ ಒಂದು ವಿಶ್ವಾಸದ ಮೂಲಕ ಅವರು ಕೊಟ್ಟಿದ್ದಾರೆ. ಕೊಟ್ಟ ನಂತರ ಇವರು ಹಣವನ್ನು ವಾಪಸ್ ಕೇಳ್ತಾರೆ. ಸಮಯಗಳು ಹೋದಾಗ 2 ತಿಂಗಳು 3 ತಿಂಗಳು ಕಳೆದಾಗ ಇವರು ಹಣವನ್ನು ವಾಪಸ್ ಕೇಳ್ತಾರೆ, ನಮ್ಮ ಹಣ ಕೊಡಬೇಕು, ನೀವು ಮನೆ ಕಟ್ಟಲಿಕ್ಕೆ ತಗೊಂಡದಲ್ಲ ಅಂತೇಳಿ. ಆವಾಗ ಅವ ಏನು ಹೇಳ್ತಾನೆ ಅಂತ ಹೇಳಿದರೆ, ನಾನು ನಿಮ್ಮ ಮನೆಯಲ್ಲಿ ಮಾಡಿದ ಇನ್ನೂ ಕೂಡ ಪೂಜೆಯ ಹಣ 80,000 ನಮಗೆ ಬರಲಿಕ್ಕಿದೆ, ಅದನ್ನು ನೀವು ಕೊಡಬೇಕಂತ ಹೇಳ್ತಾನೆ ಅವ. ಆನಂತರ ಈ ದೈವನರ್ತಕ ಈ ಒಂದು ಕಮಲರವರನ್ನು ಹಲವು ರೀತಿಯಲ್ಲಿ ಬಳಸಿಕೊಳ್ಳಿಕ್ಕೆ ನಾನಾ ರೀತಿಯ ಪ್ರಯತ್ನಗಳನ್ನು ಮಾಡ್ತಾನೆ.
ಆ ಪ್ರಯತ್ನದ ಮೂಲಕ ಅವ ಹಿಂದೆ ಬಿದ್ದಂಥ ಸಂದರ್ಭದಲ್ಲಿ ಇವರು ಯಾವುದಕ್ಕೂ ಕೂಡ ಒಪ್ಪೋದಿಲ್ಲ. ಅಂಥ ಸಂದರ್ಭದಲ್ಲಿ ಇವರು ಕೆಲಸ ಮಾಡುವ ಕಡೆ ಕೂಡ ಹೋಗ್ತಾನೆ. ಅಲ್ಲಿ ಕೂಡ ಹೋಗಿ ಇವರಿಗೆ ಕಿರುಕುಳ ಕೊಡ್ತಾನೆ. ಏನಂತೇಳಿ, ನಮ್ಮ ಹಣ ಕೊಡಬೇಕು, ಇಲ್ಲಾಂದರೆ ಫೋನಲ್ಲಿ ನೀವು ಮಾತಾಡಬೇಕಂತೇಳಿ, ಇಲ್ಲ ನಾನು ಕರೆದಲ್ಲಿಗೆ ಬರಬೇಕಂತೇಳಿ. ಆನಂತರ ಇವರು ಆ ಒಂದು ಜ್ಯೋತಿಷ್ಯನ ಮೇಲೆ ಹೆದರಿ, ಅವನೇನು ಮಾಟ ಮಾಡ್ತಾನೆ, ನನ್ನ ಮಕ್ಕಳಿಗೆ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಬೋದು, ಗಂಡನಿಗೆ ಏನಾದರೂ ಆಗ್ಬೋದು ಅಂತೇಳಿ ಹೆದರಿಕೆಯಿಂದ ಇವರು ಮೌನವಾಗಿ ಮನೆಗೆ ಬರ್ತಾರೆ, ಯಾರಲ್ಲೂ ಕೂಡ ಹೇಳುವುದಿಲ್ಲ. ಮತ್ತೊಂದು ದಿವಸ KSRTC ನಮ್ಮ ಸರ್ಕಾರಿ ಬಸ್ ಸ್ಟ್ಯಾಂಡಲ್ಲಿ ಇವರು ಕೆಲಸ ಬಿಟ್ಟು ಬರುವಾಗ ಅವಲ್ಲಿ ಕಾಯ್ತಿರ್ತಾನೆ. ಇವರ ಬೆನ್ನ ಒಟ್ಟಿಗೆ ಹೋಗ್ತಾನೆ, ಹಿಂದೆ ಹಿಂದೆ ಹೋಗ್ತಾನೆ, ಹೋಗಿಬಿಟ್ಟು ಹಣ ಕೇಳ್ತಾನೆ, ಅದರಲ್ಲಿ ಅಲ್ಲಿ ಮಾತಾಡಬೇಕಂತ ಹೇಳ್ತಾನೆ. ಇಲ್ಲದಿದ್ದಲ್ಲಿ ನಿನ್ನ ಗಂಡನನ್ನು ಮತ್ತು ಮಗನನ್ನು ಏನು ನಮ್ಮ ಮಾಟನ ಏನೋ ಮಾಡಿ ವಾಮಾಚಾರ ಮಾಡಿ ಬೇರೆ ಗಂಡನನ್ನು ಬೇರೆ ಮಾಡ್ತಾನೆ, ಮತ್ತು ಒಬ್ಬ ಮಗನನ್ನು ನಾನು ತೆಗಿತೇನೆ ಅಂತೇಳಿ ಒಂದು ಬೆದರಿಕೆ ಹಾಕ್ತಾನೆ. ಅಲ್ಲಿ ಇವರು ಎಷ್ಟು ಹೆದರಿಕೊಂಡಿದ್ದಾರೆ ಅಂತ ಹೇಳಿದರೆ, ಯಾರಲ್ಲಿ ಹೇಳಿಕೊಳ್ಳದಂಥ ಪರಿಸ್ಥಿತಿ ನಿರ್ಮಾಣ ಆದಾಗ ಇವರು ಕೊನೆ ಹಂತದಲ್ಲಿ ಈಗಿನ ನಮ್ಮ ಪಟ್ಟಣ ಪಂಚಾಯತ್ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರವಿ ಪ್ರಕಾಶ್ ಅವರ ಬಳಿಗೆ ಇವರು ಹೋಗ್ತಾರೆ. ಇವರ ಕುಟುಂಬ ಎಲ್ಲ ಹೋಗ್ತದೆ. ಹೋಗಿಬಿಟ್ಟು ಅವ್ರು ಹೇಳ್ತಾರೆ, ಈ ಮಂತ್ರವಾದಿಯಿಂದ ನಮಗೆ ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಮನೆಯಲ್ಲಿ ಅಶಾಂತಿ ಆಗ್ತಾ ಉಂಟು, ನಮಗೆ ಕಿರುಕುಳ ಆಗ್ತಾ ಉಂಟು, ಏನಾದರೂ ಮಾಡಿ ನಮಗೆ ಅವನನ್ನು ನಮ್ಮ ತಂಟೆಗೆ ಬರದ ಹಾಗೆ ಮಾಡಿ ಅಂತೇಳಿ. ಆನಂತರ ಅವ್ರು ಹೇಳ್ತಾರೆ, ನೀವು ಸೇಸಪ್ಪ ಬೆದ್ರಕಾಡ್ರ ಹತ್ರ ಮಾತಾಡಿ, ನಾನು ಕೂಡ ಮಾತಾಡ್ತೇನೆ, ಅವರೆಲ್ಲ ನಿಮ್ಮ ಸಮುದಾಯದವರೇ, ನಾವು ಸ್ವಲ್ಪ ಇವತ್ತು ನನ್ನ ಮೇಲೆ ಏನೋ ಸುಳ್ಳು ಪ್ರಕರಣ ದಾಖಲು ಮಾಡಿದ್ದಾನೋ, ನನ್ನ ಮೇಲೆ ಬೇರೆ ರೀತಿಯ ಕೇಸ್ ಆಗ್ಬೋದು ಅಂತೇಳಿ ಅವರು ಮತ್ತೊಬ್ಬರಲ್ಲಿ ಕಳಿಸ್ತಾರೆ. ಯಾರು ಮತ್ತೊಂದು ಕಡೆ ಹೋಗ್ತಾರೆ ಇವರು, ರಾಜೇಶ್ ಪಂಡಿತ್ ಅಂತೇಳಿ. ಅವರು ಕೂಡ ನನಗೆ ಕಾಲ್ ಮಾಡ್ತಾರೆ, ಸೇಸಪ್ಪಣ್ಣ ಏನಾದರೂ ಮಾಡಿ ಇದನ್ನೊಂದು ಇವರ ತಂಟೆಗೆ ಬರದ ಹಾಗೆ ಮಾಡಬೇಕಂತೇಳಿ. ಆದರೂ ಕೂಡ ಇವರು ಪೊಲೀಸ್ ಕಂಪ್ಲೇಂಟ್ ಕೊಡೋದಕ್ಕೆ ಇವರಲ್ಲಿ ಧೈರ್ಯನೇ ಇರೋದಿಲ್ಲ. ನಾನು ಆ ಮಂತ್ರವಾದಿಯನ್ನು ಕರೀತೇನೆ, ಕರೆದು ಬಿಟ್ಟವರಲ್ಲಿ ಹೇಳ್ತೇನೆ ನಾನು, ನೀನು ಏನಾದರೂ ಮಾಡಿ ನೀನು ಬರಬೇಕು, ಅವರಿಗೆ ಕಿರುಕುಳ ಕೊಡೋದನ್ನು ನಿಲ್ಲಬೇಕು, ಮತ್ತು ಅವರಲ್ಲಿ ಏನು ಹಣ ತಗೊಂಡಿದ್ಯಾ ಬಡವರಲ್ಲಿ ನೋಡಿ, ಅದರಲ್ಲಿ ಫೋಟೋ ಇಟ್ಟಿದ್ದೇನೆ, ಆ ಕುಟುಂಬದ ಮನೆಯದು ಫೋಟೋ ಇಟ್ಟಿದ್ದೇನೆ, ಇಂಥವರಲ್ಲಿ ನೀನು 2 ಲಕ್ಷ ರೂಪಾಯಿ ಸಾಲ ತಗೊಂಡು ಈ ರೀತಿ ಎಲ್ಲ ಮಾಡಿದ್ದಿ, ನೀನು ಬರದಿದ್ದರೆ ನಿನ್ನ ಮೇಲೆ ಕೇಸ್ ಮಾಡ್ತೇನೆ ಅಂತೇಳಿ ನಾನು ಹೇಳಿದೆ. ಆನಂತರ ಅವನ ಹೆಂಡತಿ ಬಂದರು, ಅವನ ತಮ್ಮ ಬಂದರು, ನಾವೆಲ್ಲ ಮಾತುಕತೆ ಮಾಡಿ ಇವರ ತಂಟೆಗೆ ಹೋಗೋದಿಲ್ಲ ಅಂತೇಳಿ ಅವ ಒಪ್ಪಿಕೊಂಡಾಗ ನಾನು ಅವನಲ್ಲಿ ಹೇಳಿದೆ, ನೀನು 2 ಲಕ್ಷ ರೂಪಾಯಿ ಹಣ ತಗೊಂಡಿದ್ಯಲ್ವಾ, ಹೌದಲ್ವಾ ಅಂತ ಹೇಳ ಅಂತ ಹೇಳಿದೆ. ಅದನ್ನು ಕೂಡ ಅವರು ಒಪ್ಪಿಕೊಂಡ್ರು, ಎಲ್ಲರೂ ಕೂಡ ನನ್ನ ಎದುರಿಗೆ ಒಪ್ಪಿಕೊಂಡ್ರು. ಒಪ್ಪಿಕೊಂಡ ನಂತರ ಇವತ್ತು ಹಣ ಕೊಡಲಿಕ್ಕೆ ನನ್ನಲ್ಲಿ ಇಲ್ಲ, ನಾನು ನಿಮಗೆ ಚೆಕ್ ಕೊಡ್ತೇನೆ ಅಂತೇಳಿ 5 ಚೆಕ್ಕನ್ನು 1.25 ಲಕ್ಷ. ಆ 1.25 ಲಕ್ಷ ಏಕಂತ ಅಂತ ಹೇಳಿದರೆ ಅವನ ಪೂಜೆದ್ದೊಂದು 80,000 ಹೇಳ್ತಾ ಇದ್ದ, 80,000 ನಮ್ಮ ಪೂಜೆದ್ದಾಗಬೇಕಂತೇಳಿ. ಅದನ್ನು ಕಳೆದು 75,000 ಕಳೆದು 1.25 ಲಕ್ಷ ಇವರಿಗೆ ಕೊಡಲಿಕ್ಕೆ ನಾವು ಮಾತುಕತೆ ಆಯಿತು. ಆ ಮೂಲಕ ಅವರಿಗೆ ಚೆಕ್ ಕೊಟ್ಟಿದ್ದಾರೆ. ಚೆಕ್ ಕೊಟ್ಟ ನಂತರ 1 ತಿಂಗಳ ನಂತರ ನನಗೆ ಕಾಲ್ ಮಾಡ್ತಾನೆ ಅವ, ಇವರಿಗೇನು ಪುನಃ ಕಾಲ್ ಮಾಡ್ತಾನೆ. ಅಲ್ಲಿ ಮಾತುಕತೆ ಆದ್ದು ಈ ಪಂಡಿತ ಅಲ್ಲ, ಪಂಡಿತನ ತಮ್ಮ ಮತ್ತು ಹೆಂಡತಿಯೆಲ್ಲ ಹೇಳ್ತಾರೆ, ನಾವಿನ್ನು ಅವರಲ್ಲಿ ಯಾವುದೇ ಕಾಂಟ್ಯಾಕ್ಟ್ ಮಾಡೋದಿಲ್ಲ, ಹಣದ ವ್ಯವಹಾರ ಏನಿದ್ರು ಕೂಡ ನಿಮ್ಮಲ್ಲಿ ಕೊಡ್ತೇವೆ, ನೀವು ಚೆಕ್ ತೆಗೆದು ನಮಗೆ ವಾಪಸ್ ಕೊಡಬೇಕಂತೇಳಿ ಅಲ್ಲಿ ಮಾತುಕತೆ ಆಗ್ತದೆ. ಆನಂತರ ಇವರಿಗೆ ಕಾಲ್ ಮಾಡ್ತಾರೆ, ನಮಗೆ ಹಣ ಆಗಿದೆ, ನಾನು ಏನು ಮಾಡ್ಬೇಕಂತೇಳಿ. ಇವರು ಹೇಳ್ತಾರೆ, ನನ್ನಲ್ಲಿ ಫೋನ್ ಪೇ ಇಲ್ಲ, ನಮ್ಮ ಕಾಂಟ್ಯಾಕ್ಟ್ ಬೇಡ ನಿಮಗೆ, ನೀವು ಸೇಸಪ್ಪ ಬೆದ್ರಕಾಡ್ರ ಹತ್ರ ಮಾತಾಡಿ ಅಂತ ಇವರು ಹೇಳ್ತಾರೆ. ಹೇಳಿಬಿಟ್ಟು ನನ್ನಲ್ಲಿಗೆ ಅವ ಕಾಲ್ ಮಾಡ್ತಾರೆ, ಎಲ್ಲಿಂದ ಒಂದು ಕಾಲ್ ಮಾಡ್ತಾನೆ, 25,000 ಹಣ ಆಗಿದೆ ಸೇಸಪ್ಪರೇ, ನಾನೇನು ಮಾಡ್ಬೇಕಂತೇಳಿ. ಆವಾಗ ನೀವು ಬಂದು ಕೊಡಿ, ಇಲ್ಲ ನನಗೆ ಒಂದು ನೇಮದ ಕಾರ್ಯಕ್ರಮ ಇದೆ, ಬರುವಾಗ ನಾಳೆ ಬೆಳಿಗ್ಗೆ ಆಗ್ಬೋದು, ನೀವು ಏನಾದರೂ ಹೇಳಿದರೆ ಅಕೌಂಟಿಗೆ ಹಾಕ್ತೇನೆ ಅಂತ ಹೇಳಿದರು. ನನ್ನಲ್ಲಿ ಫೋನ್ ಪೇ ಇಲ್ಲ, ನನ್ನ ಹೆಂಡತಿದ್ದು ಫೋನ್ ಪೇ ಇದೆ, ಅದಕ್ಕೆ ಹಾಕಿಬಿಡಿ ಅಂತ ಹೇಳಿದೆ. 25,000 ನನ್ನ ಅಕೌಂಟಿಗೆ, ಹೆಂಡತಿಯ ಅಕೌಂಟಿಗೆ ಹಾಕಿದ್ದಾನೆ. ಹಾಕಿಬಿಟ್ಟಾಗ ನಾನು ಅವರಿಗೆ ಹಣವನ್ನು ಕೊಡ್ತೇನೆ, ಇವರಿಂದ ಚೆಕ್ ತೆಗೆದು ಪುನಃ ವಾಪಸ್ ಅವರಿಗೆ ಕೊಡ್ತೇನೆ. ನಡೆದ ವಿಚಾರ ಇಷ್ಟೇ, ಎಲ್ಲಿ ಕೂಡ ಅತ್ಯಾಚಾರದ ಪ್ರಕರಣ ದಾಖಲು ಆಗಿಲ್ಲ. ಅತ್ಯಾಚಾರದ ವಿಚಾರ ಇಟ್ಕೊಂಡು ನಾವು ಅವನನ್ನು ಬ್ಲ್ಯಾಕ್ ಮೇಲ್ ಕೂಡ ಮಾಡಿಲ್ಲ. ವಿಟ್ಲ ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಕಂಪ್ಲೇಂಟ್ ಕೂಡ ಆಗಿಲ್ಲ. ಈ ಮಂತ್ರವಾದಿಯ, ಈ ದೈವ ನರ್ತಕನ ಒಂದು ಗೌರವವನ್ನು ಉಳಿಸಿಕೊಳ್ಳಿಕ್ಕೋಸ್ಕರ ಇವ ಕೋರ್ಟಿಗೆ ಹೋಗಿದ್ದಾನೆ. ನಾವು ಕೂಡ ಇವರ ಮೇಲೆ ಈಗಾಗಲೇ ವಿಟ್ಲದಲ್ಲಿ ದೂರನ್ನು ಕೊಟ್ಟಿದ್ದೇವೆ, NC ಆಗಿದೆ. ನಾವು ಕೂಡ ಕೋರ್ಟಲ್ಲಿ ಏನು ಅವ ನಮ್ಮ ವಿರುದ್ಧ ಸುಳ್ಳು ದೂರನ್ನು ಕೊಟ್ಟಿದ್ದಾನೋ ನಾವು ಅದನ್ನು ಪ್ರೂವ್ ಮಾಡಲಿಕ್ಕೆ ಕೂಡ ನ್ಯಾಯಾಲಯದಲ್ಲಿ ಈಗಾಗಲೇ ತಯಾರಾಗಿದ್ದೇವೆ. ನಮ್ಮ ಲಾಯರ್ ಮೂಲಕ ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಮತ್ತೊಂದು ನನ್ನ ವಿಚಾರ, ಎಲ್ಲ ಮಾಧ್ಯಮ ಮಿತ್ರರಲ್ಲಿ, ಇವತ್ತೊಬ್ಬ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ದೈವಗಳಿಗೆ ನಾವು ಎಷ್ಟು ಗೌರವ ಕೊಡ್ತಾ ಇದ್ದೇವೆ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ. ಈ ವ್ಯಕ್ತಿ ಪ್ರತಿ ಕಡೆಯಲ್ಲಿ ದೈವ ನರ್ತನ ಸೇವೆ ಮಾಡಿ ಅಲ್ಲಿ ಮಹಿಳೆಯರ ನಂಬರನ್ನು ತಗೊಂಡು, ಫೋನ್ ನಂಬರನ್ನು ತಗೊಂಡು ಆ ಮಹಿಳೆಯರನ್ನು ತನ್ನ ಕಾಮತೃಷೆಗೆ ಬಳಸಿಕೊಳ್ಳಿಕ್ಕೆ ಕಾಂಟ್ಯಾಕ್ಟ್ ಮಾಡುವಂತಹ ಹಲವಾರು ಘಟನೆಗಳು ಊರಲ್ಲಿ ನಡೆದಿದೆ. ಕಮಲರಿಗೂ ಕೂಡ ಫೋನ್ ನಂಬರ್ ತಗೊಂಡು ನಾನಾ ರೀತಿಯ ಕಿರುಕುಳಗಳನ್ನು ಕೊಟ್ಟಿದ್ದಾರೆ. ಮತ್ತು ಇವನಿಂದ ಎಷ್ಟೋ ಸಂಸಾರಗಳು ಹಾಳಾಗಿವೆ. ನಕಲಿ ಜ್ಯೋತಿಷ್ ಅಂತ ಹೇಳಿಕೊಂಡು ದೈವದ ವಿಚಾರಣದಲ್ಲಿ ಎಷ್ಟೋ ಸಂಸಾರವನ್ನು ಹಾಳು ಮಾಡಿದ್ದಾರೆ. ಅದಕ್ಕೆ ನಾನು ಇಲ್ಲಿನ ಪ್ರಜ್ಞಾವಂತ ಏನು ಆ ದೈವದೇವರ ಸೇವೆ ಮಾಡುವಂತಹ ಜನಗಳಿಗೆ ನಾನು ಹೇಳ್ತಾ ಇದ್ದೇನೆ, ಇಂಥವನನ್ನು ನೇಮ ಕಟ್ಟಿಸಿದರೆ ದೈವಗಳಿಗೆ ಅಪಚಾರವಾದೀತು ಎನ್ನುವ ಮಾತನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ದೈವಾರಾಧಕರ ಸಂಘ ಇದೆ, ನಲಿಕೆಯವರ ಸಮಾಜ ಸೇವಾ ಸಂಘ ಇದೆ, ಇವರೆಲ್ಲರೂ ಕೂಡ ಹೇಳ್ತಾ ಇದ್ದಾರೆ, ಇಂಥ ಒಬ್ಬ ನೀಚನಿಗೆ ದೈವ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಟ್ರೆ ಒಂದು ಜಾತಿಗೂ ಕೂಡ ಅವಮಾನ, ದೈವಗಳಿಗೂ ಕೂಡ ಅವಮಾನ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಆದ್ದರಿಂದ ಎಲ್ಲರೂ ಕೂಡ ಮಾಧ್ಯಮ ಮಿತ್ರರ ವಿಚಾರ ಇಷ್ಟೇ. ಬೇಕಾದ್ರೆ ಯಾರಾದರೂ ಕೂಡ ಬಹಿರಂಗ ಚರ್ಚೆಗೆ ಬಂದರೆ ನಾನು ಅವ ಯಾವ ಸಂಸಾರವನ್ನು ಒಡೆದಿದ್ದಾನೆ, ಯಾವ ಸಂಸಾರವನ್ನು ಹಾಳು ಮಾಡಿದ್ದಾನೆ ಎನ್ನುವಂಥದ್ದು ನಾವು ಬಹಿರಂಗ ಚರ್ಚೆಗೆ ಕೂಡ ನಾವು ಸಿದ್ಧವಿದ್ದೇವೆ. ಆದುದರಿಂದ ಅವರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಿಯೂ ಕೂಡ ಅವರಿಗೆ ನೇಮ ಕಟ್ಟುವುದಕ್ಕೆ ಯಾರು ಕೂಡ ಅವಕಾಶ ಮಾಡಿಕೊಡಬಾರ್ದು ಎನ್ನುವ ಮನವಿಯನ್ನು ನಾನು ಮಾಧ್ಯಮದ ಮೂಲಕ ಮಾಡ್ತಾ ಇದ್ದೇನೆ.